ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಎಪಿಸೋಡು ಆರು ಕರಾಳ ಸತ್ಯ ವಿಚಾರವಾಗಿ ಬಂದಿದ್ದೇನೆ. ನೋಡಿ, ಇವತ್ತು ಎ I T C ಸಂಘಟನೆ ಹಲವಾರು ಮುಖಂಡರುಗಳು ಪಿ ಎಫ್ ಟ್ರಸ್ಟಿ ಬೇಕು, B D R B F trustee ಬೇಕು ಅಂತ ಒಬ್ರಿಗೊಬ್ರು ಕಿತ್ತಾಡ್ತಾರೆ. ಯಾಕಪ್ಪ ಕಿತ್ತಾಡ್ತಾರೆ? ಅಲ್ಲಿ ಓವಡಿ ಸಿಗುತ್ತೆ, ಹಲವಾರು ವಿಚಾರದಲ್ಲಿ ಕಮಿಷನ್ಗಳು ಸಿಗುತ್ತೆ, ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಅನ್ನುವಂಥ ವಿಚಾರದಲ್ಲಿ. ಆಯ್ತಪ್ಪ, ಕಮಿಷನ್ ತಗೊಂಡು ಸಾರಿಗೆ ನೌಕರ ವಿಚಾರದಲ್ಲಿ ಏನು ಅವರು ಪಿ ಎಫ್ಗೆ ಅರ್ಜಿ ಹಾಕ್ತಾರೆ, ಸಕಾಲಕ್ಕೆ ಅರ್ಜಿ ಕೊಡಿಸಿದ್ದೀರಾ, ಹಣ ಕೊಡಿಸಿದ್ದೀರಾ? ಡಿಪೋ ಡಿಪೋಗೆ ಯಾವಾಗ ಯಾವಾಗ ಬಂದು ಭೇಟಿಯಾಗಿ ನೌಕರ ಸಮಸ್ಯೆಗಳು ಕೇಳಿದ್ದೀರಾ? ಅವು ಮಾತ್ರ ಬೇಡ, ಕಮಿಷನ್ ಬೇಕು ನೌಕರ ವಿಚಾರದಲ್ಲಿ. ನೋಡಿ, ಇವತ್ತು ಸುಮಾರು ಐ ಆರು ಕೋಟಿ ಐದಾರು ಕೋಟಿ ಕಮ್ಮಿ ಮೂರು ಸಾವಿರ ಕೋಟಿನ ನಮ್ಮ ಹಣನ ಯುಟಿಲೈಸ್ ಮಾಡಿಕೊಂಡಿದೆ ಸಂಸ್ಥೆ. ಆದರೆ ಇದುವರೆಗೂ ಯಾರು ಅದನ್ನು ತಲುಪಿಸಿದ್ರ ನೌಕರಿಗೆ? ಯಾರೂ ತಲುಪಿಸ್ಲಿಲ್ಲ. ಯಾಕೆ? ನಿಮ್ಮ ಪಿ ಎಫ್ ಟ್ರಸ್ಟಿ ಮಾಡಿರೋದೇನಕ್ಕೆ? ಸಂಘಟನೆಯಿಂದ ನಮ್ಮ ನೌಕರರು ಹಣ ಕಾಯಬೇಕು ಅನ್ನುವಂಥ ವಿಚಾರದಲ್ಲಲ್ವಾ? ಯಾಕೆ ನೀವು ಕಾಯಲಿಲ್ಲ? ನೀವು ಯಾಕೆ ತಿಳಿಸ್ಲಿಲ್ಲ ನೌಕರಿಗೆ? ಇವತ್ತು ಅರ್ಜಿ ಹಾಕಿದ್ರೆ ಪಿ ಎಫ್ಗೆ ಕನಿಷ್ಠ ಹದಿನೈದು ದಿನಕ್ಕೆ ಒಳಗಡೆ ಹಣ ಬರಬೇಕು. ಇವತ್ತು ಮೂರು ತಿಂಗಳಾದರೂ ಸರಿಯಾಗಿ ದುಡ್ಡು ಬರಲ್ಲ. ಯಾಕೆಂದರೆ ಪಿ ಎಫ್ ಹಣ ಹೋಗಿಲ್ಲ. ಇವತ್ತು ಮೂರು ಸಾವಿರ ಕೋಟಿನ ಸಂಸ್ಥೆ ಬಳಸ್ಕೊಂಡಿದೆ. ಈಗ ಪಿ ಎಫ್ ಆಫೀಸಿಂದ, ಕಮಿಷನರಿಂದ ಇವ್ರಿಗೆ ದಂಡ ಕೂಡ ಹಾಕ್ತಾರೆ. ಒಂಬತ್ತು ಪರ್ಸೆಂಟು ಬಡ್ಡಿ ಕಟ್ಟಬೇಕು, ಜೊತೆಗೆ ಐದಾರು ಪರ್ಸೆಂಟು ದಂಡ ಹಾಕ್ತಾರೆ, ಅದನ್ನು ಕೂಡ ಕಟ್ಟಬೇಕಾಗುತ್ತೆ. ಅದು ಯಾರಣ? ಈಗ ಬಡ್ಡಿ ಕಟ್ತಾ ಇದ್ದಾರಲ್ಲ, ಕಟ್ತಾರಲ್ಲ, ಯಾರಣ ಅದು? ಸಂಸ್ಥೆ ಜೋಬಿಂದ ತಂದು ಕೊಡ್ತಾರಾ ಯುಟಿಲೈಸ್ ಮಾಡ್ಕೊಂಡಿರೋರು? ಏನೂ ಇಲ್ಲ, ನಮ್ಮ ನೌಕರ ಶ್ರಮದ ಹಣ ಅದು. ಇವತ್ತು ಮೂರು ಸಾವಿರ ಕೋಟಿಗೆ ಸುಮಾರು ತಿಂಗಳಿಗೆ ಮುನ್ನೂರು ಕೋಟಿ ಆಗುತ್ತೆ ಬಡ್ಡಿ. ಬರೀ ಬಡ್ಡಿನೇ ಮುನ್ನೂರು ಕೋಟಿ ಆಗುತ್ತೆ. ಅಂದರೆ ಇನ್ನೂರ ಎಪ್ಪತ್ತು ಕೋಟಿ ಒಂಬತ್ತು ಪರ್ಸೆಂಟ್ ಅಂತೆ. ಅವರು ಐದಾರು ಪರ್ಸೆಂಟು ದಂಡ ಹಾಕಿದ್ರೆ ಮುನ್ನೂರು ಕೋಟಿ ಮೇಲಾಗುತ್ತೆ ಪ್ರತಿ ತಿಂಗಳು. ಇದು ಯಾರ ದುಡ್ಡು? ನೀವು ಸರ್ಕಾರದಿಂದ ಸರಿಯಾದ ಟೈಮ್ಗೆ ಹಣ ತಗೋಬೇಕಾಗಿತ್ತು. ಈಗ ಇಲ್ಲೂ ಬಡ್ಡಿ ಕಟ್ಟಿ ಮತ್ತು ಹೊರಗಡೆ ಸಂಸ್ ಸಂಘ ಸಂಸ್ಥೆಗಳಿಂದ ಹಣ ಸಾಲ ಪಡಿತೀರಾ, ಅಲ್ಲೂ ಬಡ್ಡಿ ಕಟ್ಟಬೇಕು. ಇದು ಯಾರ ದುಡ್ಡು ಸ್ವಾಮಿ? ಮೊನ್ನೆ ಅನಂತ್ ಸುಬ್ರವರೇ, ತಾವು ತಿಳಿಸಿ, ಯಾರ ಜೋಬಿಂದ ಹಾಕ್ತಾರೆ ದುಡ್ಡನ್ನ? ಇವತ್ತು ಆ ಏನು ಬಸ್ ತರಕ್ಕೆ ಸರಿಯಾಗಿ ದುಡ್ಡಿಲ್ಲ ಅಂತಾರೆ, ಸ್ಪೇರ್ ಪಾರ್ಟ್ಸ್ ತರಕ್ಕೆ ದುಡ್ಡಿಲ್ಲ ಅಂತಾರೆ, ಸಂಬಳ ಕೊಡ್ಲಿಕ್ಕೆ ಸರಿಯಾಗಿ ದುಡ್ಡಿಲ್ಲ ಅಂತಾರೆ. ನಮ್ಮ ಒಂದು ವರ್ಷ ಆಗೋಯ್ತು ಈಗ ವೇತನ ಪ ವಿಚಾರದಲ್ಲಿ. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗಬೇಕಾಗಿದೆ. ಈಗ ಒಂದು ವರ್ಷ ಆಗೋಯ್ತು, ತಿರ್ಗ ಕಳೆದು ಮೂವತ್ತೆಂಟು ತಿಂಗಳು ಬೇರೆ ಅರಿಯರ್ಸ್ ಬಾಕಿ ಇದೆ.
ಇವತ್ತು ಇವತ್ತೊಂದು ಅಂದರೆ ನಿನ್ನೆ ಒಂದು ಆರ್ಟಿಕಲ್ ಆಗಿದೆ ಲಾಸ್ಟ್ ವೀಕಲ್ಲಿ, ಏನು ಮೈಸೂರು ಬಸ್ ಸ್ಟ್ಯಾಂಡನ್ನು ನೂರಿಪ್ಪತ್ತು ಕೋಟಿಲಿ ಖರ್ಚು ಮಾಡ್ತೀವಿ ಅಂತ. ಇದಕ್ಕೆಲ್ಲ ದುಡ್ಡಿದೆಯಾ? ಇದಕ್ಕೆಲ್ಲರೂ ದುಡ್ಡಿದೆಯಾ ಅಂದರೆ ಅಲ್ಲಿ ಕಮಿಷನ್ ಬರುತ್ತೆ, ಅದರಿಂದ ದುಡ್ಡಿರುತ್ತೆ ಇವ್ರಿಗೆ. ನೌಕರಿಗೆ ಸಂಬಳ ಜಾಸ್ತಿ ಮಾಡಿದ್ರೆ ಇವ್ರಿಗೆ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ನೋಡಿ, ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ ನೌಕರರ. ಕಣ್ಣೀರು ಕಣ್ಣೀರು ಬರ್ತಾ ಇಲ್ಲ, ರಕ್ತ ಬರ್ತಾ ಇದೆ. ಹಬ್ಬ ಹರಿದಿನ ಕಾರಣದಲ್ಲಿ ದುಡಿತಾ ಇದ್ದಾರೆ ಸ್ವಾಮಿ. ಅಂಥವ್ರಿಗೆ ನೀವು ಸರಿಯಾದಂಥ ಸಮಯಕ್ಕೆ ನೀವು ವೇತನ ಕೊಡ್ತಾ ಇಲ್ಲ. ಸರ್ಕಾರ ಏನು ಸಮಾನ ವೇತನ ಕೊಡ್ತೀವಿ ಅಂತ ಏನು ಅವರು ಪ್ರಣಾಳಿಕೆ ವಿಚಾರದಲ್ಲಿ ಹೇಳಿದ್ದಾರೆ, ದಯಮಾಡಿ ಅದನ್ನು ಕೂಡಲೇ ಜಾರಿ ಮಾಡಬೇಕು. ಈ ಸಂಕ್ರಾಂತಿ ಕಳೆದ ಮೇಲೆ ನೀವು ಕರಿತೀವಿ ಸಂಘಟನೆಗಳನ್ನ ಮಾತುಕತೆಗೆ ಅಂತ ಹೇಳಿದಿರಿ, ಅದನ್ನು ಕೂಡಲೇ ಜಾರಿ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಜೊತೆಗೆ ಎ I T C ಮುಖಂಡರುಗಳಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದೆ ಎಲ್ಲ ತೊಂಬತ್ತಾರಿಂದ ಎರಡು ಸಾವಿರದ ಹತ್ತು ಗಂಟೆ ಯಾರೂ ಇರಲಿಲ್ಲ, ಯಾವ ಮುಖಂಡರುಗಳು ಇರಲಿಲ್ಲ, ಇವರೆಲ್ಲ ಔತ್ಕೊಂಡಿದ್ರು. ಸಿ I T ಇಂದ ಹಲವಾರು ಹೋರಾಟಗಳು ಮಾಡಿ, ನಾನು ಸಿ I ಟಿನಲ್ಲಿದ್ದಾಗ ಹಲವಾರು ಹೋರಾಟಗಳು ಮಾಡಿದ್ವಿ. ಡಿಪೋ ಡಿಪೋದಲ್ಲಿ ಹ್ಯಾಂಡ್ ಬಿಲ್ ಕೊಡೋಕ್ಕೆ ಯಾರೂ ಗತಿ ಇರಲಿಲ್ಲ. ನಾವು ಭಾಳ ಪ್ರಯತ್ನ ಮಾಡಿ ಜನಜಾಗೃತಿ ಮಾಡೋಕೆ ಕೊಟ್ವಿ. ಆಗ ನೌಕರರು ಹ್ಯಾಂಡ್ ಬಿಲ್ಲೇ ಇಸ್ಕೊಳ್ತಿರ್ಲಿಲ್ಲ, ಕೈಗೆ ಹ್ಯಾಂಡ್ ಬಿಲ್ಲೇ ಇಸ್ಕೊಳ್ತಿರ್ಲಿಲ್ಲ, ಓಡ್ಬಿಡೋರು ಸೆಕ್ಯೂರಿಟಿಗಳು ಇಲ್ಲ ಆಡಳಿತ ಮಂಡಳಿ ಸಿಬ್ಬಂದಿಗಳು ಯಾರು ಸ ಡಿಪೋ ಮ್ಯಾನೇಜರ್ ಬಂದರು ಅಂತೇಳಿ. ಆದರೆ ಅಂಥ ಪರಿಸ್ಥಿತಿಲಿತ್ತು. ಆಗ ನೀವು ಯಾರು ಲೀಡ್ರುಗಳು ಇರಲಿಲ್ಲ. ನಾನು ಒಬ್ಬೊಬ್ಬನೇ ಡಿಪೋ ಮುಂದೆ ಹೋದಾಗ ನಿಮ್ಮ ಆರ್ಭಟಗಳು ಹೇಗಿತ್ತು ಅಂತಂದರೆ, ಅವಾಗ ಏ ನಮ್ಮ ಡಿಪೋ ನಮ್ಮ ಡಿವಿಷನ್ ಏನಾರ ಮಾಡ್ಕೋತೀವಿ, ನೀನು ಇಲ್ಲಿ ಕೊಡಬೇಡ ಅಂತೇಳಿ ಹಲವಾರು ರೀತಿ ರೌಡಿಸಮ್ಗಳು ಕೂಡ ಮಾಡಿದಿರಿ ನೀವು. ಡಿಪೋ ಮೂವತ್ತೊಂದಲ್ಲಿರ್ಬೋದು, ಡಿಪೋ ಹದಿನಾರಲ್ಲಿರ್ಬೋದು, ಡಿಪೋ ಹದಿನೇಳಲ್ಲಿರ್ಬೋದು. ಪಶ್ಚಿಮ ವಿಭಾಗದಲ್ಲಿ ಸುಮಾರು ಎಂಟು ಡಿಪೋ ಇದ್ದೋ. ಹನ್ನೆರಡನೇ ಡಿಪೋ, ಹದಿನಾರು, ಹದಿನೇಳು, ಇಪ್ಪತ್ತೊಂದು, ಮೂವತ್ತೊಂದು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಎಂಟು ಡಿಪೋ ಇದ್ದೋ. ಇವತ್ತು ಇಡೀ ರಾಜ್ಯಾದ್ಯಂತ ಕೇಳಿ ನೌಕರು ಹೇಳ್ತಾರೆ, ನಾವು ಅಲ್ಲಿ ಎಷ್ಟು ಹೋರಾಟಗಳು ಮಾಡಿದ್ವಿ. ಹಿಂದೆ ಎಲ್ಲ ಒಂದೊಂದು ಇಂಕ್ರಿಮೆಂಟ್ ಬರಬೇಕಾದ್ರೆ, ಒಂದು ಪ್ರೊಫೆಷನರಿ ಬರಬೇಕಾದ್ರೆ, ಒಂದು ಪ್ರಮೋಷನ್ ಬರಬೇಕಾದ್ರೆ, ಒಂದು ಕನ್ಫರ್ಮ್ ಬರಬೇಕಾದ್ರೆ ಹಲವಾರು ಒಂದು ಕೆಲವೊಂದು ಅಧಿಕಾರಿಗಳು ಭ್ರಷ್ಟಾಚಾರ ಸಿಕ್ಕಾಪಟ್ಟೆ ಇತ್ತು. ಅದನ್ನು ನಿಲ್ಲಿಸ್ತಿದ್ವಿ ನಾವು. ಹಲವಾರು ಹೋರಾಟಗಳು ಬಿ ಎಮ್ ಟಿ ಸಿ ಕೇಂದ್ರ ಕಚೇರಿ ಮುಂದೆ ಇರ್ಬೋದು, ಕೆ ಎಸ್ ಆರ್ ಸಿ ಕೇಂದ್ರ ಕಚೇರಿ ಮುಂದೆ ಇರ್ಬೋದು, ವಿಭಾಗ ಕಚೇರಿಗಳ ಮುಂದೆ ಇರ್ಬೋದು, ಹಲವಾರು ಹೋರಾಟಗಳು ಮಾಡಿದ್ವಿ. ಆಗ ಯಾರೂ ಲೀಡರ್ಗಳು ಇರಲಿಲ್ಲ.
ಈಗ ನಾನಿದ್ದೀನಿ ನಾನಿದ್ದೀನಿ ಅಂತ ಬರ್ತಾ ಇದ್ದೀರಲ್ಲ, ಒಬ್ಬೊಬ್ಬನೇ ಬ್ಯಾಗ್ನ ತಕೊಂಡು ಬೆಳ ಬೆಳಗ್ಗೆ ಸಂಜೆ ಮಧ್ಯಾಹ್ನ ಡ್ಯೂಟಿ ಇಳಿದ ತಕ್ಷಣ ಹೋಗಿ ಹ್ಯಾಂಡ್ ಬಿಲ್ ಕೊಡೋದು, ಮತ್ತೆ ಡ್ಯೂಟಿ ಹತ್ತೋದು, ಮತ್ತೆ ಹತ್ತಕ್ಕೂ ಮೊದಲೇ ಮಧ್ಯಾಹ್ನ ಕಟ್ಟ ನಾನು ಡ್ಯೂಟಿ ಹತ್ತೋದು, ಎ ಬಿ ಡ್ಯೂಟಿ ಮಾಡ್ತಿದ್ದದ್ದು ನೈಟ್ ಆಲ್ಟು. ಹತ್ತಕ್ಕೂ ಮೊದಲೇ ಹೋಗಿ ಹ್ಯಾಂಡ್ ಬಿಲ್ ಕೊಡ್ತಿದ್ದೆ, ಇಳಿದಾದ್ಮೇಲೆ ಹೋಗಿ ಹ್ಯಾಂಡ್ ಬಿಲ್ ಕೊಡ್ತಿದ್ದೆ. ಈ ರೀತಿ ಹಲವಾರು ಡಿಪೋಗಳು ಕೊಡೋಕೆ ಹೋದಾಗ ನೀವು ರೌಡಿ ಜಾಮ್ ಮಾಡ್ತಿದ್ರಿ ಹಲವಾರು ಜನ ಎ I T C ಮುಖಂಡರುಗಳು. ಇವತ್ತು ನೀತಿ ಪಾಠ ಹೇಳಕ್ಕೆ ಬರ್ತೀರಾ ನೀವು ನೌಕರಿಗೆ? ಹಾಂ, ಏನು ಗೊತ್ತಿಲ್ಲದೆ ಇರೋ ರೀತಿಲಿ ಹೇಳ್ತಾ ಇದ್ದೀರಾ ನೀವು. ನಮ್ಗೆ ಈಗ ಎದುರಿಸೋದು ಬೆದರಿಸೋದು ಸಾಕಾಗೋಗಿದೆ ಕೇಳಿ ಕೇಳಿ ನಮಗೆ. ಇನ್ನೂ ಎಷ್ಟು ದಿನ ಮೋಸ ಅಂತ ಕೇಳ್ಕೊಂಡಿರೋಣ ನಾವು? ಸಾಧ್ಯನೇ ಇಲ್ಲ. ಈ ಹಲವಾರು ಎಂಟು ಡಿಪೋ ಏನು ಪಶ್ಚಿಮ ವಿಭಾಗದಲ್ಲಿದ್ದದ್ದು ಕೇಳಿ, ಡಿಪೋ ಹನ್ನೆರಡರಲ್ಲಿ ಒಂದು ಸಲ ಆಯಿತು, ಡಿಪೋ ಹದಿನೇಳರಲ್ಲಿ ಒಂದು ಸಲ ಆಯಿತು ಮುಷ್ಕರ, ಡಿಪೋ ಇಪ್ಪತ್ತೊಂದರಲ್ಲಿ ಮೂರು ಸಲ ಆಗಿದೆ, ಡಿಪೋ ಮೂವತ್ತೊಂದರಲ್ಲಿ ಮೂರು ಸಲ ಆಗಿದೆ, ಡಿಪೋ ಮೂವತ್ತೈದರಲ್ಲಿ ಮೂರು ಸಲ ಆಗಿದೆ, ಡಿಪೋ ಮೂವತ್ತಾರಲ್ಲಿ ಎರಡು ಸಲ ಆಗಿದೆ, ಡಿಪೋ ಮೂವತ್ತೇಳರಲ್ಲಿ ಮೂರು ಸಲ ಆಗಿದೆ. ಪ್ರತಿಯೊಂದು ಎಲ್ಲಿ ಅನ್ಯಾಯ ನೌಕರಿಗೆ ಅನ್ಯಾಯ ಆಗುತ್ತೆ ಅಲ್ಲೋಗಿ ನಾ ಪ್ರತಿಭಟಿಸಿದ್ದೀನಿ, ಸಾಥ್ ಕೊಟ್ಟಿದ್ದೀನಿ. ಅಲ್ಲಿ ಯಾವ ನಮ್ಮ ನೌಕರಿಗೆ ಏನು ಅನ್ಯಾಯ ಆಗಿತ್ತೋ ಅದನ್ನು ಸರಿಪಡಿಸಿ ವ್ಯವಸ್ಥೆ ಮಾಡಿದ್ದೀವಿ. ಹಲವಾರು ಕಿರುಕುಳ ಕೊಡ್ತಿದ್ದಂಥ ಡಿಪೋ ಮ್ಯಾನೇಜರ್ಗಳು ಇರ್ಬೋದು, ಎ ಟಿ ಎಸ್ ಇರ್ಬೋದು, ಎ ಟಿ ಐ ಇರ್ಬೋದು, ಅಲ್ಲಿಂದ ಹೊರಗಡೆ ಕಳಿಸಿ ನಾವು ಹೋರಾಟ ಮಾಡಿದ್ದೀವಿ. ಅಂಥ ಜಾಗದಲ್ಲೆಲ್ಲ ಹೋರಾಟ ಮಾಡಿದಾಗ ನೀವೆಲ್ಲ ಅಲ್ಲೆಲ್ಲ ಬಂದು ಏನೇನೋ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರಿ. ಮೇಯ್ನ್ ಟಾರ್ಗೆಟ್ ನಿಮ್ಗೆ ಇದ್ದದ್ದು ಏನಂದರೆ, ಯಾವ ಮಾತತ್ರ ಇವರು ಬರ್ತಾರೆ ಸಿ ಐ ಟಿ ಅವ್ರನ್ನ ಹೆಂಗಾರ ಮಾಡಿ ಮುಳುಗಿಸ್ಬೇಕು. ಅದರಲ್ಲೂ ಮುಖ್ಯವಾಗಿ ನನ್ನನ್ನು ಮೇಯ್ನ್ ಟಾರ್ಗೆಟ್ ಮಾಡಿದ್ರಿ. ಇವನೇ ಎಲ್ಲದಕ್ಕೂ ಬರೋದು, ಯಾವುದೊಂದಕ್ಕೂ ಪ್ರತಿಯೊಂದಕ್ಕೂ ಇವನೇ ನಿಲ್ಲೋದು ಅಂತೇಳಿ ನನ್ನ ಮೇಲೆ ಎರಡು ಸಲ ಹಲ್ಲೆ ಮಾಡಿಸಿದ್ರಿ. Three not two case F I R ಮಾಡಿಸಿದ್ರಿ. ನಾನು ಎರಡು ಸಲ ಡಿಸ್ಮಿಸ್ಸು, ಎರಡು ಸಲ ಸಸ್ಪೆಂಡು, ಸುಮಾರು ನನ್ನ ಮೇಲೆ ಹದಿನೈದು ಎಫ್ ಐ ಆರು. ಇವತ್ತು ಹೇಳ್ತಾ ಇರ್ಬೋದು ಒಂದು ನಾಲ್ಕು ಒಂದಷ್ಟು ಜನ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡೋದಲ್ಲ ಅಂತ. ಬಂಧುಗಳೇ, ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ನನ್ನ ನೋವು ಅಷ್ಟಿದೆ, ಅಷ್ಟು ಆಕ್ರೋಶ ಇದೆ. ನನ್ನ ಮೇಲೆ ಮಾಡಿದ್ರು ಅನ್ನೋದಲ್ಲ ಮುಖ್ಯ, ಜೊತೆಗೆ ನಮ್ಮ ಸಾರಿಗೆ ನೌಕರಿಗೆ, ನನ್ನ ಸಹಪಾಠಿಗಳಿಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ಇನ್ನೂ ಎಷ್ಟು ದಿನ ತಡ್ಕೊಂಡಿರಲಿ ನಾನು, ಅದನ್ನು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಇವತ್ತು ನಾಲ್ಕು ಗೋಡೆ ಮಧ್ಯೆ ಹೇಳ್ತಿದ್ರಲ್ಲ, ಹಿಂದೆ ಎಲ್ಲ ಹೋರಾಟಗಳು ಮಾಡಿದೀವಲ್ಲ, ಅದು ಯಾರು ಹೋರಾಟ ಮಾಡಿದವರು? ಇವತ್ತು ಮುಗಿ ಬಿದ್ದಿದ್ರಲ್ಲ, ಸತ್ಯಾಸತ್ಯತೆಗಳನ್ನ, ಕರಾಳ ಸತ್ಯಗಳನ್ನ, ನಿಮ್ಮ ಸತ್ಯಗಳನ್ನ ಹೇಳ್ತಾ ಇದ್ದೀನಲ್ಲ, ಅದು ನಿಮ್ಗೆ ಆಗ್ತಾ ಇಲ್ಲ. ಮತ್ತು ಕೆಲವೊಂದು ಕೆ ಎಸ್ ಆರ್ ಸಿನಲ್ಲಿ, ವಾಯುವ್ಯದಲ್ಲಿ, ಈಶಾನ್ಯದಲ್ಲಿ ಈಗಲೂ ಕೂಡ ಇಪ್ಪತ್ತಾದ ನಂತರ ಮತ್ತೆ ಅದೇ ರೀತಿ ಭ್ರಷ್ಟಾಚಾರಗಳು ಶುರುವಾಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತು ನಂತರ ಮತ್ತೆ ಅದೇ ಥರ ಭ್ರಷ್ಟಾಚಾರ, ಪ್ರೊಫೆಷನರಿಗಾಗಲಿ, ಕನ್ಫರ್ಮ್ಗಾಗಲಿ, ಪ್ರೊಫೆಷ ಇದು ಏನು ಪ್ರಮೋಷನ್ಗಾಗಲಿ, ಇವಕ್ಕೆಲ್ಲ ಒಂದಷ್ಟು ಕೆಲವೊಂದು ಅಧಿಕಾರಿಗಳು ಉದಾಹರಣೆ, ಮೈಸೂರು ಸಿಟಿ ವಿಭಾಗದಲ್ಲಿ ತಾಂತ್ರಿಕ ಸಿಬ್ಬಂದಿಗಳಿಗೆ ಪ್ರಮೋಷನ್ ಲಿಸ್ಟು ಐದಾರು ತಿಂಗಳಾಯಿತು ಬಿಡುಗಡೆಯಾಗಿ. ಆದರೆ ಅದೇ ಪಕ್ಕದಲ್ಲಿರುವಂಥ ಡಿವಿಷನ್, ಗ್ರಾಮಾಂತರ ಡಿವಿಷನ್ನು ಐದಾರು ತಿಂಗಳಾದ್ರೂ ಪ್ರಮೋಷನ್ ಕೊಟ್ಟಿಲ್ಲ ಮೂವತ್ತೈದು ಜನ ನೌಕರಿಗೆ. ನಾನೇ ಖುದ್ದಾಗಿ ಏನು ಎ ಒಗೆ ಮಾತಾಡಿದೆ, ಮಂಜುನಾಥ್ ಅಂತೇಳಿ A O, sir one or two ಡೇಸಲ್ಲಿ ಮಾಡ್ಬಿಡ್ತೀವಿ ಸರ್ ಅಂತಂದರು. ಏನು ಮಾಡಿದ್ರು? ಯಾವಾಗ ಮಾಡ್ತಾರೆ? ಅಲ್ಲ ರೀ, ನಿಮ್ಮ ಡಿವಿಷನ್ ಮಾಡಿರೋದೇನಕ್ಕೆ? ಡಿವಿಷನ್ ಮಾಡಿರೋದೇನಕ್ಕೆ? ಡಿ ಸಿ ಅಂತ ಇರೋದು ಯಾಕೆ? ಡಿ ಎಮ್ ಇ ಅಂತ ಇರೋದು ಯಾಕೆ? ಡಿ ಡಿ ಟಿ ಅಂತ ಇರೋದು ಯಾಕೆ? ಎ ಅಂತ ಇರೋದೇನಕ್ಕೆ? ಹಲವಾರು ಸಿಬ್ಬಂದಿಗಳಿದ್ದಾರೆ. ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳದ ಕಾಲ್ ಕಾಲಕ್ಕೆ ಏನು ಕೊಡಬೇಕು, ಏನು ಮಾಡಬೇಕು, ಯಾವ ರೀತಿ ನಡ್ಕೋತಾ ಇದ್ದಾರೆ ಅನ್ನೋದನ್ನ ನೀವು ನೋಡಲಿಕ್ಕೆ ನಿಮ್ಮನ್ನು ಡಿವಿಷನಲ್ಲಿ ಡಿವಿಷನ್ ಆಗಿ ಕುಣಿಸಿರೋದು. ಆದರೆ ನೀವು ಅವ್ರು ಕೊಡಲ್ಲ ಅಂದರೆ ಯಾವ ಅರ್ಥ ಸ್ವಾಮಿ? ಜೊತೆಗೆ ಕೆಲವೊಂದು ಎಲ್ಲ ವಿಭಾಗಗಳಲ್ಲೂ ಒಂದು ರೌಡಿಜಮ್ಗಳು ಮಾಡ್ತಾರೆ. ಮೈಸೂರಲ್ಲಿ ಹಿಂದೆ ಎಲ್ಲ ಭಾಳ ರೌಡಿಜಮ್ ಮಾಡಿದ್ದಾರೆ, ಹಾಸನದಲ್ಲಿರ್ಬೋದು, ಬಿಜಾಪುರದಲ್ಲಿ ಈಗಲೂ ನಡೀತಾ ಇದೆ. ಇವೆಲ್ಲ ಸರಿಯಲ್ಲ. ಇವ್ರಿಗೆ ಬೇಕಾದಂಥ ರೂಟ್ಗಳು ಬೇಕು. ಅದು ಕೌನ್ಸಿಲಿಂಗಲ್ಲಿ ತಗೊಂಡಿದ್ರು ಆ ರೂಟ್ಗಳು ಮಾಡಲ್ಲ. ನೀವು ಇವ್ರಿಗೆ ಯಾವುದು ಇಷ್ಟ ಆಯ್ತದೆ, ಯಾವ್ದು ಬೇಕೋ ಅದನ್ನು ಅಧಿಕಾರಿಗಳ ಹತ್ರ ಇಸ್ಕೊಳ್ಳೋದು. ಅವ್ರು ಕೊಟ್ಟಿಲ್ಲ ಅಂದರೆ ಮಾನ್ಯ ಅನಂತ್ ಸುಬ್ರಾವ್ ಅವ್ರ ಕಡೆಯಿಂದ ಅಲ್ಲಿ ಧಮಕಿ ಹಾಕ್ಸೋದು. ಇದೆಯಾ ನಿಮ್ಮ ಸಹ ನೌಕರಿಗೆ ಬೆಲೆ ಕೊಡೋದು, ರೌಡಿಜಮ್ಗಳು ಮಾಡೋದು, ಧಮಕಿ ಹಾಕೋದು ಬಿಡಿ, ಹೋಯ್ತು ಕಾಲ. ಇವತ್ತೆಲ್ಲ ಜಾಗೃತರಾಗಿದ್ದಾರೆ, ತಕ್ಕ ಪಾಠ ಕಲಿಸ್ತಾರೆ. ದಯಮಾಡಿ ಸಾರಿಗೆ ನೌಕರಿಗೆ ಸಮಾನ ವೇತನ ಕೊಡಿಸ್ಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ. ಅದ್ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಬೇರೆ ಬೇರೆ ಚರ್ಚೆ ಆಗೋದು ಬೇಡ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ಸಂಕ್ರಾಂತಿ ಆದಮೇಲೆ ಏನು ನೀವು ಹೋಗಿ ಯಾವಾಗ ಹೋಗ್ತೀರಿ, ಅದರಲ್ಲಿ ಸರ್ಕಾರಿ ನೌಕರಿಗೂ ನಮಗೂ ಸಮಾನ ವೇತನ ಏನು ಡಿಫ್ರೆನ್ಸ್ ಇದೆ ಅದನ್ನು ಸರಿ ಮಾಡಿಸೋಕ್ಕೆ ವ್ಯವಸ್ಥೆ ಮಾಡಿ. ಇಷ್ಟು ಮಾತು ಮುಗಿಸ್ತೀನಿ ಬಂಧುಗಳೇ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಹಲವಾರು ವಿಚಾರಗಳಿವೆ, ನಿಮ್ಗೆ ತಿಳಿಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ಬಂಧುಗಳೇ.